ಅದು ಕುಂಕುಮ ಇದು ಮಾಡುವಾಗ ಒಂದು.
ಹರೇ ಕೃಷ್ಣ. ನಮ್ಮ ವಿದ್ಯಾಲಯದಿಂದ ಪರೀಕ್ಷೆಗಳು ನಡೀತಾ ಇದ್ದಾವೆ. ಅನೇಕ ಪರೀಕ್ಷೆಗಳು, ಡಿಪ್ಲೊಮಾ ಪರೀಕ್ಷೆಗಳು, ಭಾಗವತ, ಹರಿಕಥಾಮೃತಸಾರ, ರಾಮಚರಿತ್ರೆ, ಮಹಾಭಾರತ, ದಾಸರ ಪದಗಳು, ದಾಸರ ಕೃತಿಗಳು, ಹರಿದಾಸರು, ಪಂಚೀಕರಣ, ಸೃಷ್ಟಿ ಪ್ರಕರಣ ಇತ್ಯಾದಿ ಪರೀಕ್ಷೆಗಳು, ಡಿಪ್ಲೊಮಾ ಪರೀಕ್ಷೆಗಳಿವೆ. ಅದರಲ್ಲಿ ಇಬ್ಬರು ಶ್ರೀಮತಿ ಶೋಭಾ ಶ್ರೀಪಾದಾಚಾರ್ಯ ಮತ್ತು ಶ್ರೀಮತಿ ಸತ್ಯವತಿ ಕುಲಕರ್ಣಿ ಅವರು ಭಾಗವತ ಮಹಾಪುರಾಣದಲ್ಲಿ ಡಿಪ್ಲೊಮಾ ಪರೀಕ್ಷೆಯನ್ನು ಬರೆದಿದ್ದಾರೆ. ಆಮೇಲೆ ಓರಲ್ ಪರೀಕ್ಷೆ ಆಗಿದೆ. ತಮ್ಮ ಒಂದು ಪ್ರಾಜೆಕ್ಟ್ ವರ್ಕ್ ಕೂಡ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತಿನ ಒಂದು ಗುರುಪುಷ್ಯಾಮೃತ ಯೋಗದ ದಿವಸ ಅವರಿಗೆ ನಮ್ಮ ಭಜನಾ ಮಂಡಳಿಯ ಸದಸ್ಯರ ಸಮ್ಮುಖದಲ್ಲಿ ಅವರಿಗೆ ಒಂದು ಪ್ರಶಸ್ತಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಅವರು ಇಬ್ಬರು A+ ಬಹಳ ಚೆನ್ನಾಗಿ ಪರೀಕ್ಷೆಯನ್ನು ಬರೆದಿದ್ದಾರೆ. ಒಂದು ರೀತಿ ಬೇರೆ ಪರೀಕ್ಷೆ ಬರೆಯೋರು ಕೂಡ ಒಂದು ಸ್ಫೂರ್ತಿ. ನಮ್ಮ ವಿದ್ಯಾಲಯದ ವಿಶೇಷತೆ ಏನಂದರೆ, ಒಂದು ಏನಾದರೂ ವಿಷಯ ತಗೊಂಡ್ರೆ ಅದನ್ನು ಪೂರ್ಣ ಓದಬೇಕು. ಭಾಗವತ ಪೂರ್ಣ ಓದಬೇಕು, ಭಗವದ್ಗೀತಾ ಪೂರ್ಣ ಓದಬೇಕು, ಹರಿಕಥಾಮೃತಸಾರ ಪೂರ್ಣ ಓದಬೇಕು. ಅದೇ ರೀತಿಯೇ ಮತ್ತೆ ಕೃಷ್ಣ ಗೀತಾಮೃತ ಪೂರ್ಣ ಓದಬೇಕು, ವಿಷ್ಣು ಸಹಸ್ರನಾಮ ಪೂರ್ಣ ಓದಬೇಕು. ಇದು ಡಿಪ್ಲೊಮಾ ಕೋರ್ಸ್ದ ವಿಷಯ. ಚೆನ್ನಾಗಿ ಬಹಳ ಅಭಿರುಚಿ ಪಟ್ಟು ಪರೀಕ್ಷೆಯನ್ನು ಚೆನ್ನಾಗಿ ಬರೆದಿದ್ದಾರೆ.
ತುಂಬಾ ಶ್ರದ್ಧೆಯಿಂದ ಬರೆದಿದ್ದಾರೆ.
ಅವರಿಗೆ ಶ್ರೀಕೃಷ್ಣ ಪರಮಾತ್ಮ ಅನುಗ್ರಹವನ್ನು ಮಾಡಲಿ, ಇದೇ ರೀತಿ ಜ್ಞಾನ ಅಭಿವೃದ್ಧಿಗೆ ಕಾರಣ ಆಗಲಿ. ಧ್ಯಾನ, ಜ್ಞಾನ, ಅಧ್ಯಯನ ಎಲ್ಲ ಜೊತೆ ಜೊತೆಗೆ ನಡೀಲಿ, ಜ್ಞಾನ ಭಕ್ತಿ ವೈರಾಗ್ಯ ಅವರಿಗೆ ಬರಲಿ ಅಂತ ಹೇಳಿ ಕೇಳಿ ಈ ಒಂದು ಪ್ರಶಸ್ತಿ ಪತ್ರಗಳನ್ನು ಕೊಡ್ತಾ ಇದ್ದೇವೆ.
ಪ್ರಶಸ್ತಿ ಪತ್ರವನ್ನು.
ಹರೇ ಶ್ರೀನಿವಾಸ ತಗೊಳ್ಳಿ.
ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್ ಇಬ್ರಿಗೂ, ಸತ್ಯವತಿ, ಶೋಭಾ ಅವರು.
ಬಹಳ ನಮ್ಮ ವಿದ್ಯಾಲಯದ ಹಿರಿಯ ಸದಸ್ಯರವರಿಬ್ಬರು, ಅವರ ಸ್ಫೂರ್ತಿ ಬೇರೆಯವರಿಗೆಲ್ಲ ಸ್ಫೂರ್ತಿ ಬರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅವರಿಗೆ ಒಳ್ಳೆಯದಾಗಲಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಮತ್ತು ಇದೇ ರೀತಿ ಅವರು ಅಧ್ಯಯನಾದಿಗಳನ್ನು ಮಾಡಿಕೊತ ಮುಂದೆ ಮತ್ತೆ ಬೇರೆಯವರು ಕೂಡ ಒಂದು ಅವರು ಮಾರ್ಗದರ್ಶಕರಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಮುಂದುವರಿಲಿ, ಅಧ್ಯಯನ ಮಾಡಲಿ, ನಿರಂತರ ಅಧ್ಯಯನ, ನಿರಂತರ ಪರೀಕ್ಷೆ ಎಲ್ಲ ಹಾಗೆ ಮಾಡಿ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಇದೇ ಹಿನ್ನೆಲೆಯಲ್ಲಿ ರಾಮಾಯಣವನ್ನು ಅಧ್ಯಯನ ಮಾಡಿ ಪರೀಕ್ಷೆ ಬರೆಯೋಣ ಅಂತ ಇಬ್ಬರು ಏಕಾಭಿಪ್ರಾಯ, ಇಬ್ಬರು ಅದೇ ಥರ ಅಂದ್ಕೊಂಡು ಸಂಕಲ್ಪ ಮಾಡಿದ್ವಿ.
ಇಬ್ರು ರಾಮಾಯಣ ಬರೀಬೇಕು ಅಂತ ಸಂಕಲ್ಪ ಮಾಡಿದ್ರು.
ರಾಮಾಯಣ ಬರೆದಂತ ಸಂಕಲ್ಪ ಮಾಡಿದ್ದೀವಿ.
ಚಪ್ಪಾಳೆ.
ಜೈ
ರಾಮಾಯಣನ
ರಾಮಾಯಣ
ಶ್ರೀರಾಮ್.
ಜೈ ಶ್ರೀರಾಮ್.
ರಾಮಾಯಣ ಬರೆಯೋಣ ಅಂತ ಅನ್ಕೊಂಡಿದ್ದೀವಿ ನೆಕ್ಸ್ಟು.
ರಾಮಾಯಣ ಬರೆಯೋಣ ಅಂತ ಅಂದ್ಕೊಂಡಿದ್ದೀವಿ.
ಹರೇ ಶ್ರೀನಿವಾಸ.
ಅದೇ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಗುರೋ ರಾಘವೇಂದ್ರ.
ರಾಘವೇಂದ್ರ.
ಹರೇ ಶ್ರೀ.